ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ P V K vlogs YouTube series. ನಾನು ನಿಮ್ಮ ಚೈತ್ರ. ನನ್ನ ಪ್ರೀತಿಯ ಸ್ನೇಹಿತರೆಲ್ಲರಿಗೂ Positive Vibes Karnataka YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ಆಲ್ರೆಡಿ ತಮ್ನೇನಲ್ಲಿ ನೋಡಿದ ಹಾಗೆ first day of my gym. So ನಾನು ಮುಂಚೆ ಕೂಡ ಜಿಮ್ ಮಾಡಿದ್ದೀನಿ, ಇಲ್ಲ ಅಂತಲ್ಲ, ಬಟ್ ಸೀರಿಯಸ್ ಆಗಿ ಇನ್ಮೇಲೆ ರೆಗ್ಯುಲರ್ ಆಗಿ ಮಾಡಬೇಕು ಅಂತ ಅನ್ಕೊಂಡು ಮತ್ತೆ ಶುರು ಮಾಡ್ತೀನಿ. ಇದು ನನ್ನ ಮೊದಲನೇ ದಿವಸ. ಸೊ ಪರ್ಸನಲ್ ಟ್ರೈನಿಂಗ್ ಅನ್ನ ನಾನು ಚೂಸ್ ಮಾಡಿದ್ದೀನಿ. ಸೊ ಪ್ರೀವಿಯಸ್ ವಿಡಿಯೋ ನೀವು ನೋಡಿಲ್ಲ ಅಂತಂದ್ರೆ, ಅಥವಾ ಇದಾದ್ಮೇಲೆ ಹಾಕ್ತೀನಿ ನಾನು, long distance love relationship tips ಬಗ್ಗೆ ಮತ್ತೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. So yes, I mean love. So I have found my soulmate long ago. So we have been in a long relationship quite a long time, around four years. So recent ಆಗಿ ಭೇಟಿ ಆಗಿದ್ವಿ. ಸೊ ಅದ್ರ ಬಗ್ಗೆ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ನನ್ನ ಒಂದು ಬಾಯ್ ಫ್ರೆಂಡ್ ಕೂಡ ತುಂಬಾ ಇಷ್ಟ ನಾನು ಫಿಟ್ನೆಸ್ ಮೇಂಟೈನ್ ಮಾಡೋದು. ಸೊ ನನಗೂ ಕೂಡ ಮುಂಚೆ ಸಣ್ಣ ವಯಸ್ಸಿಂದ ಇಷ್ಟ ಫಿಟ್ನೆಸ್ ಮೇಂಟೈನ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಸೊ ಈ ಸತಿ ಭೇಟಿಯಾದಾಗ ಅವರು ಸೀರಿಯಸ್ ಆಗಿ ಹೇಳಿದ್ರು, ಇಲ್ಲ ನೀನು ಫಿಟ್ನೆಸ್ ಮೇಂಟೈನ್ ಮಾಡು, ಹೆಲ್ತ್ ವೆರಿ ಇಂಪಾರ್ಟೆಂಟ್ ಅಂತ. ಅವರು ಕೂಡ, ನಾನು ಅವರಿಬ್ರು ಕೂಡ ಡಿಸ್ಕಸ್ ಮಾಡಿದ್ವಿ. ಸೊ ಹಾಗಾಗಿ ನಾನು ಸೀರಿಯಸ್ ಆಗಿ ತಗೊಂಡು ಇವಾಗ ಮತ್ತೆ ಜಾಯಿನ್ ಆಗ್ತಾ ಇದ್ದೀನಿ. ಸೊ ಪರ್ಸನಲ್ ಟ್ರೈನಿಂಗ್ಗೆ ಚೂಸ್ ಮಾಡಿದೀವಿ ನಾವಿಬ್ರು ಡಿಸೈಡ್ ಮಾಡಿಬಿಟ್ಟು. ಸೊ ಹೇಗಿರುತ್ತೆ ಇವತ್ತು ಫಸ್ಟ್ ಡೇ ಅಂತ ಎಲ್ಲ ನೋಡೋಣ ಬನ್ನಿ ಸ್ನೇಹಿತರೆ. ಇವಾಗ ಟೈಮ್ ಬಂದು ತ್ರೀ ಫಾರ್ಟಿ, ತ್ರೀ ಫಿಫ್ಟಿಗೆ ನಾನು ಹೊರಡ್ತೀನಿ ಇಲ್ಲಿಂದ. ಫೋರ್ ಓ ಕ್ಲಾಕ್ ರೀಚ್ ಆಗ್ತೀನಿ. So one hour forty five minutes ಮಾಡ್ಬೋದು ಜಿಮ್ ಅನ್ನ ಒಂದು ದಿವಸದಲ್ಲಿ. ಸೊ ನೋಡೋಣ ಹೇಗಿರುತ್ತೆ ಫಸ್ಟ್ ಡೇ ಅಂತ ಎಕ್ಸ್ಪೀರಿಯನ್ಸು. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡ್ತಾ ಇರಿ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಕೂಡ ನಿಮ್ ಜೊತೆ ಶೇರ್ ಮಾಡ್ತೀನಿ.
ಸ್ನೇಹಿತರೆ, ಫಸ್ಟ್ ಡೇ ಅಂತ ಹೇಳಿ ನಾನು ಇಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬಂದು ಟ್ವೆಂಟಿ ಫೈವ್ ಡೇಸ್ ಅಂತ ಹೇಳಿದ್ರು, ಬಟ್ ಇವಾಗ ಅದನ್ನ ತರ್ಟಿ ಫೈವ್ ಡೇಸ್ ಮಾಡಿದ್ದಾರೆ. ನಾನೀಗ ಸೆಕೆಂಡ್ ಡೇ ಕೂಡ ಹೋಗಿ ಬಂದೆ, ಈಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ತರ್ಟಿ ಫೈವ್ ಡೇಸ್ ಮಾಡಿದ್ರು, ನನ್ಗೆ ತುಂಬಾ ಖುಷಿ ಆಯ್ತು. ಸೊ ಆಕ್ಚುಲಿ ಅವರ ಕೋರ್ಸ್ ಪ್ರಕಾರ ಟ್ವೆಂಟಿ ಫೈವ್ ಡೇಸ್ ಇರೋದು ಪಿ ಟಿ ಟ್ರೈನಿಂಗ್ ಅಂದ್ರೆ ಪರ್ಸನಲ್ ಟ್ರೈನಿಂಗು. ಬಟ್ ಅವರು ನಿನ್ನೆ ಹೇಳಿದ್ರು, ಇಲ್ಲ ತರ್ಟಿ ಫೈವ್ ಡೇಸ್ ಮಾಡ್ಕೊಡ್ತೇನೆ ಅಂತ ಹೇಳಿದ್ರು. ಸೊ ಖುಷಿ ಆಯ್ತು. ಅಮೌಂಟ್ ಎಲ್ಲ ಫಸ್ಟ್ ಡೇ ಪೇ ಮಾಡಿ ನಿನ್ನೆ ಕ್ಲಾಸ್ಗೆ ಜಾಯಿನ್ ಆಗಿ ಫಸ್ಟ್ ಡೇ ಮುಗಿಸ್ಕೊಂಡು ಬಂದಿದ್ದೆ. ಇಲ್ಲಿ ನೋಡ್ತಿರ್ಬೋದು ನೀವು, ಬಿ ಇನ್ಸ್ಪೈರ್ಡ್ ಇನ್ಸ್ಪೈರ್ಡ್ ಅದರ್ಸ್ ಅಂತ ಇದೆ. ಸೊ ತುಂಬಾ ಕ್ಲೆನ್ಲಿನೆಸ್ ಆಗಿರ್ಬೋದು, ಕೋಚಿಂಗ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿತ್ತು. ಸೊ ನಿನ್ನೆ ಫಸ್ಟ್ ಡೇ ಇಲ್ಲಿ ಒನ್ ರುಪಿ ತಗೊಂಡು ನಾನು ಹೋಗ್ತಾ ಇದ್ದೀನಿ ಕೆಳಗೆ, ಯಾಕಂದ್ರೆ ವೆಯ್ಟ್ ಚೆಕ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾನು ವೆಯ್ಟ್ ಚೆಕ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ, ಒನ್ ರುಪಿ ಹಿಡ್ಕೊಂಡು ಹೋಗ್ತಾ ಇದ್ದೀನಿ ನಾನು.
ಯಪ್ಪ, ಥರ್ಡ್ ಫ್ಲೋರು. ನಾನು ಯಾವಾಗ್ಲೂ ಸ್ವಲ್ಪ ಆಕ್ಟಿವ್ ಇರೋದ್ರಿಂದ ಏನ್ ಇಷ್ಟು ಕಾಲು ಹೋಗ್ತಾ ಇಲ್ಲ, ಈಸಿಯಾಗಿ ಹತ್ತು ಇಳಿದು ಇಳಿದು ಮಾಡ್ತಾ ಇದೀನಿ. ಇಲ್ಲೇ ಇದೆ ನೋಡಿ.
ನೋಡೋಣ ಎಷ್ಟು ವೆಯ್ಟ್ ಇರ್ತೀನಿ ಅಂತ. ನಾನು ಫೋನ್ ಹಿಡ್ಕೊಳ್ಳಲ್ಲ ಈಗ, ಮತ್ತೆ ಹೇಳ್ತೀನಿ ನಿಮ್ಗೆ, ಆಯ್ತಾ ಸ್ನೇಹಿತರೆ? ನೋಡಿ, sixty four point two hundred ಇಳಿದ್ಬಿಟ್ಟೆ. So phone ಎಲ್ಲ ಹಿಡ್ಕೊಂಡಿರ್ಲಿಲ್ಲ, ಕೆಳಗಿಟ್ಬಿಟ್ಟು ನೋಡ್ದೆ ಎಷ್ಟಿದೆ. ಹೋಗುವ.
ಸ್ನೇಹಿತರೆ, ಇಲ್ಲಿ ಬೆಲ್ಲಿ ಫ್ಯಾಟ್ ಎಷ್ಟಿದೆ ಅಂತ ಕೂಡ ಚೆಕ್ ಮಾಡಿದ್ರು. ಸೊ ಅದು ಕೂಡ ನೋಟ್ ಡೌನ್ ಮಾಡ್ಕೊಳ್ತಾರೆ. ಹಾಗೆ ನಾನಿಲ್ಲಿ ಸೈನ್ ಮಾಡಿದೆ. ಸೊ ಪ್ರತಿ ದಿವಸ ಬಂದು ನಾವಿಲ್ಲಿ ಸೈನ್ ಮಾಡ್ಬೇಕಾಗತ್ತೆ. ಸೊ ಅದಾದ್ಮೇಲೆ ಜಿಮ್ ಒಂದು ಟ್ರೈನಿಂಗ್ ಶುರು ಆಯ್ತು. ಮೊದ್ಲಿಗೆ ಸರ್ ಬಂದು ನನ್ಗೆ ಟ್ರೆಡ್ಮಿಲ್ ಮಾಡಿಸಿದ್ರು. ಸೊ ಹೇಳ್ಕೊಟ್ರು ಯಾವ ರೀತಿ ಟೈಮಿಂಗ್ಸ್ ಹೇಗಿರ್ಬೇಕು, ಯಾವ ರೀತಿ ಜಾಸ್ತಿ ಮಾಡ್ಕೊಳ್ಬೇಕು ಅಂತೆಲ್ಲ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಟೂ ಮಿನಿಟ್ಸ್ ಆಗಿದೆ ಇಲ್ಲಿ. ಸೊ ಕ್ಯಾಲೋರೀಸ್ ಬಂದು ಲೆವೆನ್ ಇತ್ತು. ಆಮೇಲೆ fifteen minutes, almost sixteen minutes ಅಲ್ಲಿ ನಾನು ನೈಂಟಿ ತ್ರೀ ಕ್ಯಾಲೋರೀಸ್ ಬರ್ನ್ ಮಾಡಿದ್ದೆ. ಕಮ್ಮಿ ಅಂತಾನೆ ಹೇಳ್ಬೋದು, ಬಟ್ ತುಂಬಾ ದಿವಸ ಆಗಿತ್ತಲ್ಲ, ಏನು ವರ್ಕೌಟ್ ಮಾಡಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ಟಫ್ ಆಯ್ತು ಅಂತಾನೆ ಹೇಳ್ಬೋದು.
ಈಗ ಸೈಕ್ಲಿಂಗ್ ಮಾಡಿಸ್ತಾರಂತೆ.
ಸೊ ಇಲ್ಲಿ ಸೈಕ್ಲಿಂಗ್ ನೀವು ನೋಡ್ತಾ ಇರ್ಬೋದು, ಫಿಫ್ಟೀನ್ ಮಿನಿಟ್ಸ್ ಫಿಫ್ಟೀನ್ ಸೆಕೆಂಡ್ಸ್ ಅಲ್ಲಿ ಸೆವೆಂಟಿ ಒನ್ ಕ್ಯಾಲೋರೀಸ್ ಬರ್ನ್ ಮಾಡಿದೀನಿ. ಸೊ ಇಲ್ಲಿ ಟವಲ್ ಒಂದು ಇಟ್ಕೊಂಡು ಹೋಗಿದ್ದೆ. ಸೊ ನೀರಿನ ಬಾಟಲ್ ಹಿಡ್ಕೊಂಡಿದ್ದೆ. ಅರ್ಜೆಂಟ್ಗೆ ಯಾವ್ದಿತ್ತು ಅದೇ ಇಟ್ಕೊಂಡೆ. ನಾನು ಆಕ್ಚುಲಿ ಮಾಸ ಕುಡಿಯಲ್ಲ, ಬಟ್ ಅದು ಝೊಮ್ಯಾಟೋನಲ್ಲಿ ಒಂದ್ ದಿವ್ಸ ಫ್ರೀ ಆಗಿ ಬಂದಿತ್ತದು. ಸೊ ಅದಾದ್ಮೇಲೆ ನನ್ಗೆ ಇದೊಂದು ಹೇಳ್ಕೊಟ್ರು, ಇವಾಗ ಮಾಡ್ತಾ ಇದ್ರು ನೋಡಿ ಸರ್. ಇದಕ್ಕೂ ಮುಂಚೆ ಒಂದು ಮಾಡಿದ್ರಲ್ಲ, ಅದು ಬೇರೆಯವ್ರಿಗೆ ಮಾಡಿಸ್ತಾ ಇದ್ದಿದ್ದು ಅದು.
ಎಸ್ ಸ್ನೇಹಿತರೆ, ಫಸ್ಟ್ ಟ್ರೆಡ್ಮಿಲ್ ಮಾಡಿದೆ, ಅದಾದ್ಮೇಲೆ ಸೈಕ್ಲಿಂಗ್ ಮಾಡಿದೆ. ಸೈಕ್ಲಿಂಗ್ ಆದ್ಮೇಲೆ ಇದನ್ನ ಮಾಡಿಸಿದ್ರು, ಇದ್ರ ಹೆಸರು ಗೊತ್ತಿಲ್ಲ. ಅದ್ರಲ್ಲಿ ತರ್ಟಿ ಫೋರ್ ಕ್ಯಾಲೋರೀಸ್ ಬರ್ನ್ ಆಯ್ತು ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ. ಆಕ್ಚುಲಿ ಸಿಕ್ಸ್ಟಿ ಫೈವ್ ಮಾಡಿದ್ರೆ ಬೆಸ್ಟ್ ಅಂತೆ, ನಂದು ತರ್ಟಿ ಫೋರ್ ಆಗಿದೆ. ಸೈಕ್ಲಿಂಗ್ ಅವಾಗ್ಲೇ ನಂದು ಸೆವೆಂಟಿ ಒನ್ ಆಗಿತ್ತು, ಬಟ್ ಒನ್ ಟ್ವೆಂಟಿ ಆದ್ರೆ ಒಳ್ಳೇದಂತೆ. ಟ್ರೆಡ್ಮಿಲ್ ಅಲ್ಲಿ ಒನ್ ಫಿಫ್ಟಿ ಆದ್ರೆ ಒಳ್ಳೇದಂತೆ, ಬಟ್ ನಂದು ನೈಂಟಿ ಒನ್ ಏನೋ ಆಯ್ತು. ಮತ್ತೆ ಇದನ್ನ ಒಂದು ಹತ್ತು ಹತ್ತು ಸತಿ ಮಾಡಿದೆ ಇದನ್ನ. ಇದು ಸ್ವಲ್ಪ ಟಫ್ ಅನ್ನಿಸ್ತು ನನ್ಗೆ.
ಸ್ನೇಹಿತರೆ, ಅದಾದ್ಮೇಲೆ ಸರ್ ಲೆಗ್ ಪ್ರೆಸ್ ಹೇಳ್ಕೊಟ್ರು, ಅದು ಕೂಡ ಮಾಡಿದೆ. ಒಂದು ಎರಡು ಸೆಟ್ ಮಾಡಿಸಿದ್ರು, ಟ್ವೆಂಟಿ ಟ್ವೆಂಟಿ ಮಾಡಿಸಿದ್ರು, ತುಂಬಾ ಚೆನ್ನಾಗ್ ಅನ್ಸ್ತು. ಅದಾದ್ಮೇಲೆ ಈ ರೀತಿ ರಾಡ್ ಇಟ್ಕೊಂಡು ಎಕ್ಸಸೈಸ್ ಹೇಳ್ಕೊಟ್ರು, ಅದನ್ನು ಕೂಡ ನಾನು ಮಾಡಿದೆ. ಸೊ ಎಲ್ಲ ಆದ್ಮೇಲೆ ಕೊನೆಯಲ್ಲಿ ಈ ಒಂದ್ ಏನ್ ಇವಾಗ ನೋಡ್ತಾ ಇರಿ ನೀವು, ಅದು ಅಂದ್ರೆ ಒಂದ್ ಕಡೆ ನಿಂತ್ಕೊಂಡು ತಿರುಗುವಂತದ್ದು, ಅದು ಮಾಡಾದ್ಮೇಲೆ ನಾನು ಹೊರಟ್ಬಿಟ್ಟೆ. ಸೊ ಶೂಸ್ ಎಲ್ಲ ನಾವು ಬ್ಯಾಗಲ್ಲಿ ಇಟ್ಕೊಂಡು ಚಪ್ಪಲ್ ಹಾಕೊಂಡು ಹೋಗ್ಬೇಕಾಗತ್ತೆ. ಸೊ ಅದಾದ್ಮೇಲೆ ಮನೆಗ್ ಬಂದೆ. ಮನೆಗ್ ಬಂದ್ಮೇಲೆ ಸರ್ ಫೋನ್ ಮಾಡಿ ಯಾವ ರೀತಿ ಡಯಟ್ ಫಾಲೋ ಮಾಡ್ಬೇಕು ಅಂತ ಹೇಳ್ಕೊಟ್ರು. ಬಟ್ ನೈಟ್ ನಾನು ಏನಿತ್ತು ಅದನ್ನೇ ತಿಂದಿದ್ದೆ. ಸೊ ಇವತ್ತು ಅಂದ್ರೆ ಸೆಕೆಂಡ್ ಡೇ ಇಂದ ನೀಟಾಗಿ ಫಾಲೋ ಮಾಡೋಣ ಅಂತ ಹೇಳಿ ಈ ರೀತಿ ನಾನು ತಗೊಂಡಿದ್ದೆ ಫುಡ್ ನ, ನೋಡ್ತಾ ಇರ್ಬೋದು ನೀವಿಲ್ಲಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಇದಾಗಿತ್ತು ನನ್ನ ಫಸ್ಟ್ ಡೇ ಜಿಮ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಾ, think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.